ನೋಡಿ, ಮೂರೇ ತಿಂಗಳಲ್ಲಿ ಐವತ್ತು ಕೆಜಿ ಚಿನ್ನ ಸಾಗಿಸಿದ ರನ್ಯಾ ರಾವ್. ನಟಿ ranya rao gold smuggling case ಸತ್ಯ ಈಗ ಬಯಲಾಗ್ತಾ ಇದೆ. ತನಿಖೆ ವೇಳೆ ಸತ್ಯವನ್ನ ಬಾಯಿ ಬಿಟ್ಟಿರುವ ಆರೋಪಿ ಸಾಹಿಲ್. ಬೆಂಗಳೂರಿಗೆ ಚಿನ್ನ ಕಳ್ಳ ಸಾಗಾಟ ಮಾಡಿದ್ದೇ ರನ್ಯಾ ರಾವ್. hawala ವಹಿವಾಟಿನಲ್ಲಿ ಪಂಟ್ರಾಗಿದ್ದ ಸ್ಯಾಂಡಲ್ವುಡ್ ನಟಿ ರನ್ಯಾ ರಾವ್ ಕೇಸ್ನ ಮೂರನೇ ಆರೋಪಿ ಸಾಹಿಲ್. ಈಗ ಸಾಹಿಲ್ ಡಿಆರ್ಐ ಮುಂದೆ ಎಲ್ಲ ಹೇಳಿಕೆಗಳನ್ನ ಕೊಡ್ತಾ ಇದ್ದಾನೆ. ಹಾಗಾದ್ರೆ ಈ ಸಾಹಿಲ್ ಜೈನ್ ಹೇಳಿದ್ದೇನು? ತನಿಖೆ ಸಂದರ್ಭದಲ್ಲಿ ನವೆಂಬರ್ನಿಂದಲೇ ಐವತ್ತು ಕೆಜಿ ಚಿನ್ನ ಸಾಗಿಸಿದ್ದಾಳಂತೆ ರನ್ಯಾ. ದುಬೈನಿಂದ ಐವತ್ತು ಕೆಜಿ ಚಿನ್ನವನ್ನ ತಂದು ಸಾಹಿಲ್ ರವಾನೆ ಮಾಡಿದ್ದಾನೆ. ರನ್ಯಾ ತಂದಂತ ಚಿನ್ನ ಮಾರಾಟ ಮಾಡ್ತಿರುವಂತ ಸಾಹಿಲ್ ನೋಡಿ ಮೂವತ್ತು ಕೋಟಿ ಹಣವನ್ನ hawala ಮೂಲಕ ದುಬೈಗೆ ಸಾಗಾಟ ಮಾಡ್ತಾ ಇದ್ದಾರೆ. ಕೋರ್ಟ್ ಮುಂದೆ ತನಿಖೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಡಿಆರ್ಐ ಅಧಿಕಾರಿಗಳು. ಬೆಚ್ಚಿ ಬೀಳುವಂತಿದೆ ನೋಡಿ, ಇಂಥ ಮಾಹಿತಿಯನ್ನ ಈಗ ಡಿಆರ್ಐ ಅಧಿಕಾರಿಗಳ ಮುಂದೆ ಹಂಚಿಕೊಂಡಿದ್ದಾನೆ. ಅದೇ ಮಾಹಿತಿಯನ್ನ ಕೋರ್ಟ್ ಮುಂದೆ ಈಗ ತನಿಖಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಎಲ್ಲವೂ ಕೂಡ ರನ್ಯಾ ರಾವ್ ಇಲ್ಲಿ ಮೇನ್. ರನ್ಯಾ ರಾವ್ ಸ್ಮಗ್ಲಿಂಗ್ ಮಾಡ್ತಾ ಇರುವಂತದ್ದು ಯಾವ ರೀತಿ ಅಂತ ಈಗ ಸಾಹಿಲ್ ಬಾಯಿ ಬಿಟ್ಟಿದ್ದಾನೆ. ಮೂರೇ ತಿಂಗಳಲ್ಲಿ ಐವತ್ತು ಕೆಜಿ ಚಿನ್ನವನ್ನ ಸಾಗಿಸಿದ್ದಾಳಂತೆ ರನ್ಯಾ ರಾವ್. ನಟಿ ranya rao gold smuggling case ಸತ್ಯ ಈಗ ಬಗದಷ್ಟು ಬಯಲಾಗ್ತಾ ಇದೆ. ತನಿಖೆ ವೇಳೆ ಸತ್ಯವನ್ನ ಬಾಯಿ ಬಿಟ್ಟಿದ್ದಾನೆ ಆರೋಪಿ ಸಾಹಿಲ್. ಈತ ಆರೋಪಿ ನಂಬರ್ ತ್ರೀ. ಬೆಂಗಳೂರಿಗೆ ಚಿನ್ನ ಕಳ್ಳ ಸಾಗಾಟ ಹೇಗ್ ನಡೀತಾ ಇತ್ತು, ರನ್ಯಾ ಚಿನ್ನವನ್ನ ತಂದು ಎಲ್ಲಿಗೆ ಸಪ್ಲೈ ಮಾಡ್ತಾ ಇದ್ಲು, hawala ವಹಿವಾಟಿನಲ್ಲೇ ಪಂಟರಾಗಿದ್ಲಂತೆ ಸ್ಯಾಂಡಲ್ವುಡ್ ಕ್ವೀನ್. ಕೇಸ್ನ ಮೂರನೇ ಆರೋಪಿ ಈಗ ಬಾಯಿ ಬಿಟ್ಟಂತ ಸತ್ಯ ಇದು. ಮೂರು ತಿಂಗಳಲ್ಲಿ ರನ್ಯಾ ಐವತ್ತು ಕೆಜಿ ಚಿನ್ನ ಸಾಗಾಟ ಮಾಡ್ತಾ ಇದ್ಲು. ಬಗ್ಗೆ ಮಾಹಿತಿ ಕೊಡ್ತಾರೆ ಮಾದೇಶ್. ಮಾದೇಶ್, ಈಗ ಪಂಟ್ರಾಗಿದ್ಲಂತೆ ಸ್ಮಗ್ಲಿಂಗ್ ನಲ್ಲಿ. ಈಗ ಮೂರನೇ ಆರೋಪಿ ಸಾಹಿಲ್ ಹೇಳ್ತಾ ಇದ್ದಾನೆ. ಸದ್ಯ ಇನ್ನೇನೆಲ್ಲ ವಿಷಯ ಹೊರ ಕಕ್ತಾ ಇದ್ದಾರೆ ಈಗ?
Nikesh, Ranya Rao gold smuggling ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಡಿಆರ್ಐ ಅಧಿಕಾರಿಗಳು ಸಾಕಷ್ಟು ಆಯಾಮಗಳಲ್ಲಿ ತನಿಖೆ ನಡೆಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ದೊಡ್ಡ ಸಿಂಡಿಕೇಟೇ ಇದರ ಹಿಂದೆ ಇರುವಂತಹ ಒಂದಷ್ಟು ಅನುಮಾನಗಳು ಕೂಡ ತನಿಖೆ ವೇಳೆ ಗೊತ್ತಾಗಿತ್ತು. ಅದರಲ್ಲೂ ಕೂಡ ಈ ರನ್ಯಾ ರಾವ್ಗೆ ಯಾರೆಲ್ಲ ಹೆಲ್ಪ್ ಮಾಡಿದ್ರು ಈ ಒಂದು ಪ್ರಕರಣದಲ್ಲಿ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಡಿಆರ್ಐ ಅಧಿಕಾರಿಗಳು ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಬಳ್ಳಾರಿಯಲ್ಲಿ ಅಂದ್ರೆ ನಾರ್ತ್ ಕರ್ನಾಟಕದ ಕಡೆ ಓರ್ವ ಆರೋಪಿಯನ್ನ ಬಂಧಿಸುವಂತ ಕೆಲಸವನ್ನ ಮಾಡಲಾಗಿತ್ತು. ಆತನೇ ಈ ಸಾಹಿಲ್ ಎಂಬಾತನ್ನ ಬಂಧಿಸುವಂತ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ರು. ಆತನನ್ನ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಸ್ಫೋಟಕ ವಿಚಾರಗಳು ಡಿಆರ್ಐ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಏನಂತಂದ್ರೆ ಈ ಒಂದು ದುಬೈನಿಂದ ಇವರು ಪ್ರಯಾಣ ಮಾಡ್ತಿದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಬಾರಿ ಚಿನ್ನವನ್ನ ಭಾರತಕ್ಕೆ ಇವರು ಸ್ಮಗ್ಲಿಂಗ್ ಮಾಡಿದ್ರು ಅನ್ನುವಂಥದ್ದು ಗೊತ್ತಾಗಿದೆ. ಅದರಲ್ಲೂ ಕೂಡ ಬೆಂಗಳೂರಿಗೆ ಸುಮಾರು ನವೆಂಬರ್ ನಿಂದ ಇಲ್ಲಿವರೆಗೆ ಅಂದ್ರೆ ಅರೆಸ್ಟ್ ಆಗುವವರೆಗೂ ಕೂಡ ಸುಮಾರು ಐವತ್ತು ಕೆಜಿ ಚಿನ್ನಾಭರಣವನ್ನ ಇವರು ಕಳ್ಳ ಸಾಗಾಟಿಕೆ ಮಾಡಿದ್ದಾರೆ ಅನ್ನುವಂಥದ್ದು ತನಿಖೆ ವೇಳೆ ಗೊತ್ತಾಗಿದೆ. ಜೊತೆಗೆ ಇಲ್ಲಿಂದ ಬಂದಾದಂತ ನಂತರದಲ್ಲಿ ಅಲ್ಲಿಂದ ಅಂದ್ರೆ ದುಬೈನಿಂದ ಇವರು ಚಿನ್ನವನ್ನ ಇಲ್ಲಿಗೆ ತೆಗೆದುಕೊಂಡು ಬರೋದಕ್ಕೆ ಅಲ್ಲಿ ಚಿನ್ನ ಖರೀದಿಸೋದಕ್ಕೆ ಇಲ್ಲಿಂದ hawala ರೂಪದಲ್ಲಿ ಹಣವನ್ನ ಇವರು ರವಾನೆ ಮಾಡ್ತಿದ್ರು ಅನ್ನುವಂಥದ್ದು ಸಾಹಿಲ್ ಬಾಯ್ ಬಿಟ್ಟಿದ್ದಾನೆ. ಡಿಆರ್ಐ ಅಧಿಕಾರಿಗಳು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನ ಹೇಳುವಂತ ಸಂದರ್ಭದಲ್ಲಿ ಈತನಿಗೆ ನೇರವಾಗಿ ಅಂದ್ರೆ ಬಳ್ಳಾರಿಯಲ್ಲಿರುವಂತಹ ಸಾಹಿಲ್ಗೆ ನೇರವಾಗಿ ಈಕೆ ಅಂದ್ರೆ ದುಬೈನಿಂದ ಚಿನ್ನಾಭರಣವನ್ನ ತೆಗೆದುಕೊಂಡು ಬಂದು ಈ ಸಾಹಿಲ್ಗೆ ಕೊಟ್ಟಂತ ಸಂದರ್ಭದಲ್ಲಿ ಈ ಸಾಹಿಲ್ ಅದನ್ನ ಬೇರೆ ಕಡೆ ಮಾರಾಟ ಮಾಡುವಂತ ಕೆಲಸವನ್ನು ಮಾಡ್ತಿದ್ದ. ಅದಾದ್ಮೇಲೆ ಅದರಿಂದ ಬಂದಂತ ಹಣವು hawala ರೂಪದಲ್ಲಿ ರವಾನೆ ಆಗ್ತಿತ್ತು ಅನ್ನುವಂಥದ್ದು ತನಿಖೆ ವೇಳೆ ಗೊತ್ತಾಗಿದೆ. ಈಗಾಗಲೇ ತನಿಖೆ ವೇಳೆ ಗೊತ್ತಾಗಿರುವಂತಹ ಒಂದಷ್ಟು ಅಂಶಗಳು ಜೊತೆಗೆ ಈಗಾಗಲೇ ಮೂರು ಮೂರು ಜನ ಆರೋಪಿಗಳನ್ನ ಬಂಧಿಸಿ ವಿಚಾರಣೆ ಮಾಡಿ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇನ್ನೂ ಕೂಡ ಈ ಒಂದು ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಬೇರೆ ಬೇರೆ ಮುಂಬೈ ಆಗಿರ್ಬೋದು ಮತ್ತೆ ದೆಹಲಿಯಲ್ಲೂ ಕೂಡ ಯಾರೆಲ್ಲ ಕನೆಕ್ಟ್ ಇದ್ದಾರೆ ಈ ಆರೋಪಿಗಳಿಗೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಡಿಆರ್ಐ ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ.
Okay, yes, thank you Madesh ನಿಮ್ಮೆಲ್ಲ ಮಾಹಿತಿ.
Nikesh.
ನೋಡಿ, ಮೂರೇ ತಿಂಗಳಲ್ಲಿ ಐವತ್ತು ಕೆಜಿ ಚಿನ್ನ ಸಾಗಿಸಿದ ರನ್ಯಾ ರಾವ್. ನಟಿ ranya rao gold smuggling case ಸತ್ಯ ಈಗ ಬಯಲಾಗ್ತಾ ಇದೆ. ತನಿಖೆ ವೇಳೆ ಸತ್ಯವನ್ನ ಬಾಯಿ ಬಿಟ್ಟಿರುವ ಆರೋಪಿ ಸಾಹಿಲ್, ಬೆಂಗಳೂರಿಗೆ ಚಿನ್ನ ಕಳ್ಳ ಸಾಗಾಟ ಮಾಡಿದ್ದೇ ರನ್ಯಾ ರಾವ್. hawala ವಹಿವಾಟಿನಲ್ಲಿ ಪಂಟ್ರಾಗಿದ್ದ ಸ್ಯಾಂಡಲ್ವುಡ್ ನಟಿ ರನ್ಯಾ ರಾವ್ ಕೇಸ್ನ ಮೂರನೇ ಆರೋಪಿ ಸಾಹಿಲ್. ಈಗ ಸಾಹಿಲ್ ಡಿಆರ್ಐ ಮುಂದೆ ಎಲ್ಲ ಹೇಳಿಕೆಗಳನ್ನ ಕೊಡ್ತಾ ಇದ್ದಾನೆ. ಹಾಗಾದ್ರೆ ಈ ಸಾಹಿಲ್ ಜೈನ್ ಹೇಳಿದ್ದೇನು ತನಿಖೆ ಸಂದರ್ಭದಲ್ಲಿ? ನವೆಂಬರ್ನಿಂದಲೇ ಐವತ್ತು ಕೆಜಿ ಚಿನ್ನ ಸಾಗಿಸಿದ್ದಾಳಂತೆ ರನ್ಯಾ. ದುಬೈನಿಂದ ಐವತ್ತು ಕೆಜಿ ಚಿನ್ನವನ್ನ ತಂದು ಸಾಹಿಲ್ ರವಾನೆ ಮಾಡಿದ್ದಾನೆ. ರನ್ಯಾ ತಂದಂತ ಚಿನ್ನ ಮಾರಾಟ ಮಾಡ್ತಿರುವಂತ ಸಾಹಿಲ್ ನೋಡಿ ಮೂವತ್ತು ಕೋಟಿ ಹಣವನ್ನ hawala ಮೂಲಕ ದುಬೈಗೆ ಸಾಗಾಟ ಮಾಡ್ತಾ ಇದ್ದಾರೆ. ಕೋರ್ಟ್ ಮುಂದೆ ತನಿಖೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಡಿಆರ್ಐ ಅಧಿಕಾರಿಗಳು. ಬೆಚ್ಚಿ ಬೀಳುವಂತಿದೆ ನೋಡಿ, ಇಂಥ ಮಾಹಿತಿಯನ್ನ ಈಗ ಡಿಆರ್ಐ ಅಧಿಕಾರಿಗಳ ಮುಂದೆ ಹಂಚಿಕೊಂಡಿದ್ದಾರೆ. ಅದೇ ಮಾಹಿತಿಯನ್ನ ಕೋರ್ಟ್ ಮುಂದೆ ಈಗ ತನಿಖಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಎಲ್ಲವೂ ಕೂಡ ರನ್ಯಾ ರಾವ್ ಇಲ್ಲಿ ಮೇನ್. ರನ್ಯಾ ರಾವ್ ಸ್ಮಗ್ಲಿಂಗ್ ಮಾಡ್ತಾ ಇರುವಂತದ್ದು ಯಾವ ರೀತಿ ಅಂತ ಈಗ ಸಾಹಿಲ್ ಬಾಯಿ ಬಿಟ್ಟಿದ್ದಾನೆ. ಮೂರೇ ತಿಂಗಳಲ್ಲಿ ಐವತ್ತು ಕೆಜಿ ಚಿನ್ನವನ್ನ ಸಾಗಿಸಿದ್ದಾಳಂತೆ ರನ್ಯಾ ರಾವ್. ನಟಿ ranya rao gold smuggling case ಸತ್ಯ ಈಗ ಬಗದಷ್ಟು ಬಯಲಾಗ್ತಾ ಇದೆ. ತನಿಖೆ ವೇಳೆ ಸತ್ಯವನ್ನ ಬಾಯಿ ಬಿಟ್ಟಿದ್ದಾನೆ ಆರೋಪಿ ಸಾಹಿಲ್. ಈತ ಆರೋಪಿ ನಂಬರ್ ತ್ರೀ. ಬೆಂಗಳೂರಿಗೆ ಚಿನ್ನ ಕಳ್ಳ ಸಾಗಾಟ ಹೇಗ್ ನಡೀತಾ ಇತ್ತು, ರನ್ಯಾ ಚಿನ್ನವನ್ನ ತಂದು ಎಲ್ಲಿಗೆ ಸಪ್ಲೈ ಮಾಡ್ತಾ ಇದ್ಲು, hawala ವಹಿವಾಟಿನಲ್ಲೇ ಪಂಟರಾಗಿದ್ಲಂತೆ ಸ್ಯಾಂಡಲ್ವುಡ್ ಕ್ವೀನ್. ಕೇಸ್ನ ಮೂರನೇ ಆರೋಪಿ ಈಗ ಬಾಯಿ ಬಿಟ್ಟಂತ ಸತ್ಯ ಇದು. ಮೂರು ತಿಂಗಳಲ್ಲಿ ರನ್ಯಾ ಐವತ್ತು ಕೆಜಿ ಚಿನ್ನ ಸಾಗಾಟ ಮಾಡ್ತಾ ಇದ್ಲು. ಬಗ್ಗೆ ಮಾಹಿತಿ ಕೊಡ್ತಾರೆ ಮಾದೇಶ್. ಮಾದೇಶ್, ಈಗ ಪಂಟ್ರಾಗಿದ್ಲಂತೆ ಸ್ಮಗ್ಲಿಂಗ್ ನಲ್ಲಿ. ಈಗ ಮೂರನೇ ಆರೋಪಿ ಸಾಹಿಲ್ ಹೇಳ್ತಾ ಇದ್ದಾನೆ. ಸದ್ಯ ಇನ್ನೇನೆಲ್ಲ ವಿಷಯ ಹೊರ ಕಕ್ತಾ ಇದ್ದಾರೆ ಈಗ?
Nikesh, Ranya Rao gold smuggling ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಡಿಆರ್ಐ ಅಧಿಕಾರಿಗಳು ಸಾಕಷ್ಟು ಆಯಾಮಗಳಲ್ಲಿ ತನಿಖೆ ನಡೆಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ದೊಡ್ಡ ಸಿಂಡಿಕೇಟೇ ಇದರ ಹಿಂದೆ ಇರುವಂತಹ ಒಂದಷ್ಟು ಅನುಮಾನಗಳು ಕೂಡ ತನಿಖೆ ವೇಳೆ ಗೊತ್ತಾಗಿತ್ತು. ಅದರಲ್ಲೂ ಕೂಡ ಈ ರನ್ಯಾ ರಾವ್ಗೆ ಯಾರೆಲ್ಲ ಹೆಲ್ಪ್ ಮಾಡಿದ್ರು ಈ ಒಂದು ಪ್ರಕರಣದಲ್ಲಿ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಡಿಆರ್ಐ ಅಧಿಕಾರಿಗಳು ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಬಳ್ಳಾರಿಯಲ್ಲಿ ಅಂದ್ರೆ ನಾರ್ತ್ ಕರ್ನಾಟಕದ ಕಡೆ ಓರ್ವ ಆರೋಪಿಯನ್ನ ಬಂಧಿಸುವಂತ ಕೆಲಸವನ್ನ ಮಾಡಲಾಗಿತ್ತು. ಆತನೇ ಈ ಸಾಹಿಲ್ ಎಂಬಾತನ್ನ ಬಂಧಿಸುವಂತ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ರು. ಆತನನ್ನ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಸ್ಫೋಟಕ ವಿಚಾರಗಳು ಡಿಆರ್ಐ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಏನಂತಂದ್ರೆ ಈ ಒಂದು ದುಬೈನಿಂದ ಇವರು ಪ್ರಯಾಣ ಮಾಡ್ತಿದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಬಾರಿ ಚಿನ್ನವನ್ನ ಭಾರತಕ್ಕೆ ಇವರು ಸ್ಮಗ್ಲಿಂಗ್ ಮಾಡಿದ್ರು ಅನ್ನುವಂಥದ್ದು ಗೊತ್ತಾಗಿದೆ. ಅದರಲ್ಲೂ ಕೂಡ ಬೆಂಗಳೂರಿಗೆ ಸುಮಾರು ನವೆಂಬರ್ನಿಂದ ಇಲ್ಲಿವರೆಗೆ ಅಂದ್ರೆ ಅರೆಸ್ಟ್ ಆಗುವವರೆಗೂ ಕೂಡ ಸುಮಾರು ಐವತ್ತು ಕೆಜಿ ಚಿನ್ನಾಭರಣವನ್ನ ಇವರು ಕಳ್ಳ ಸಾಗಾಣಿಕೆ ಮಾಡಿದ್ದಾರೆ ಅನ್ನುವಂಥದ್ದು ತನಿಖೆ ವೇಳೆ ಗೊತ್ತಾಗಿದೆ. ಜೊತೆಗೆ ಇಲ್ಲಿಂದ ಬಂದಾದಂತ ನಂತರದಲ್ಲಿ ಅಲ್ಲಿಂದ ಅಂದ್ರೆ ದುಬೈನಿಂದ ಇವರು ಚಿನ್ನವನ್ನ ಇಲ್ಲಿಗೆ ತೆಗೆದುಕೊಂಡು ಬರೋದಕ್ಕೆ ಅಲ್ಲಿ ಚಿನ್ನ ಖರೀದಿಸೋದಕ್ಕೆ ಇಲ್ಲಿಂದ hawala ರೂಪದಲ್ಲಿ ಹಣವನ್ನ ಇವರು ರವಾನೆ ಮಾಡ್ತಿದ್ರು ಅನ್ನುವಂಥದ್ದು ಸಾಹಿಲ್ ಬಾಯ್ ಬಿಟ್ಟಿದ್ದಾನೆ. ಡಿಆರ್ಐ ಅಧಿಕಾರಿಗಳು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನ ಹೇಳುವಂತ ಸಂದರ್ಭದಲ್ಲಿ ಈತನಿಗೆ ನೇರವಾಗಿ ಅಂದ್ರೆ ಬಳ್ಳಾರಿಯಲ್ಲಿರುವಂತಹ ಸಾಹಿಲ್ಗೆ ನೇರವಾಗಿ ಈಕೆ ಅಂದ್ರೆ ದುಬೈನಿಂದ ಚಿನ್ನಾಭರಣವನ್ನ ತೆಗೆದುಕೊಂಡು ಬಂದು ಈ ಸಾಹಿಲ್ಗೆ ಕೊಟ್ಟಂತ ಸಂದರ್ಭದಲ್ಲಿ ಈ ಸಾಹಿಲ್ ಅದನ್ನ ಬೇರೆ ಕಡೆ ಮಾರಾಟ ಮಾಡುವಂತ ಕೆಲಸವನ್ನು ಮಾಡ್ತಿದ್ದ. ಅದಾದ್ಮೇಲೆ ಅದರಿಂದ ಬಂದಂತ ಹಣವು hawala ರೂಪದಲ್ಲಿ ರವಾನೆ ಆಗ್ತಿತ್ತು ಅನ್ನುವಂಥದ್ದು ತನಿಖೆ ವೇಳೆ ಗೊತ್ತಾಗಿದೆ. ಈಗಾಗಲೇ ತನಿಖೆ ವೇಳೆ ಗೊತ್ತಾಗಿರುವಂತಹ ಒಂದಷ್ಟು ಅಂಶಗಳು ಜೊತೆಗೆ ಈಗಾಗಲೇ ಮೂರು ಮೂರು ಜನ ಆರೋಪಿಗಳನ್ನ ಬಂಧಿಸಿ ವಿಚಾರಣೆ ಮಾಡಿ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇನ್ನೂ ಕೂಡ ಈ ಒಂದು ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಬೇರೆ ಬೇರೆ ಮುಂಬೈ ಆಗಿರ್ಬೋದು ಮತ್ತೆ ದೆಹಲಿಯಲ್ಲೂ ಕೂಡ ಯಾರೆಲ್ಲ ಕನೆಕ್ಟ್ ಇದ್ದಾರೆ ಈ ಆರೋಪಿಗಳಿಗೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಡಿಆರ್ಐ ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ.
Okay, yes, thank you Madesh ನಿಮ್ಮೆಲ್ಲ ಮಾಹಿತಿ.
Nikesh.